ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮೋದಿಜಿ ಅವರು ಬಿಟ್ಟಿರುವಂತಹ ಒಂದು ಹೊಸ ಯೋಜನೆ ಮಹಿಳೆಯರಿಗೋಸ್ಕರನೇ. ಸೊ 6,000 ಸಿಗುವಂತ ಒಂದು ಹೊಸ ಯೋಜನೆ. ಸೊ ಈ ಯೋಜನೆ ಅಡಿಯಲ್ಲಿ APL ration card ಇದ್ದವರು ಕೂಡ ಅರ್ಜಿಯನ್ನ ಹಾಕ್ಬೋದು. BPL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಇರುವ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ನಿಮ್ಮ ಮನೆಯಲ್ಲಿ ಇಬ್ರು ಮಹಿಳೆಯರಿದ್ರೆ ಇಬ್ರು ಮಹಿಳೆಯರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಮೂರ್ ಜನ ಇದ್ರೆ ಮೂರ್ ಜನನು ಕೂಡ ಅರ್ಜಿಯನ್ನ ಸಲ್ಲಿಸಿ ಈ ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಆದ್ರೆ ಈ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸೊ ಕೆಲವೊಂದಿಷ್ಟು ಕಂಡೀಷನ್ಗಳಿದೆ. ಇಲ್ಲಿ ಯಾವುದೇ ರೀತಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವರು ಅಂತ ವರ್ಗಾವಣೆ ಮಾಡಿಲ್ಲ. ಸೊ ಇಲ್ಲಿ ಕೆಲವೊಂದಿಷ್ಟು ರೂಲ್ಸ್ ಗಳನ್ನ ಇಟ್ಟಿದ್ದಾರೆ, ಹಾಗೆ ಕೆಲವೊಂದಿಷ್ಟು ದಾಖಲಾತಿಗಳು ಬೇಕು ಅಂದಿದ್ದಾರೆ. ಸೊ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸೊ ಕೆಲವೊಂದಿಷ್ಟು ರೂಲ್ಸ್ಗಳು ಮತ್ತೆ ಕೆಲವೊಂದಿಷ್ಟು ದಾಖಲಾತಿಗಳು, ಆ ದಾಖಲಾತಿಗಳು ಇದ್ರೆ ನೀವು ಆರಾಮಾಗಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅದು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಪೂರ್ತಿಯಾಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಸಾಧ್ಯವಾದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಕೂಡ ಈ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಂಡ್ಲಿ ಅಂತ ಹಾರೈಸ್ತೀನಿ. ಅದರ ಜೊತೆಗೆ ಸ್ನೇಹಿತರೆ, ಇವತ್ತು ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ರಿಲೀಸ್ ಆಗಿದೆ. ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿದೆ. ಸೊ ದಯವಿಟ್ಟು ಹೋಗಿ ನಿಮ್ಮ ಖಾತೆಯಲ್ಲಿ ಇರುವಂತಹ ಜಮಾವನ್ನ ಚೆಕ್ ಮಾಡ್ಕೊಳ್ಳಿ, ಹಣ ಬಂದಿದ್ಯೋ ಇಲ್ಲ ಅಂತ. ಬರ್ದೇ ಇದ್ದವರು ಯೋಚನೆ ಮಾಡಕ್ ಹೋಗ್ಬಿಡಿ, ಇವತ್ತು ಅಥವಾ ನಾಳೆ 1 or 2 days ಅಲ್ಲಿ ಬಂದೇ ಬರುತ್ತೆ. ನಿಮ್ಗೇನಾದ್ರೂ ಬಂದಿದ್ರೆ ಒಂದು ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತು ನಾನು ತಿಳಿಸ್ಕೊಡ್ತಿರುವ ಈ ಯೋಜನೆಯನ್ನ ಸಾಕಷ್ಟು ಜನರಿಗೆ ಶೇರ್ ಮಾಡಿ, ಯಾಕಂದ್ರೆ 6,000 ರೂಪಾಯಿ ಅನ್ನೋದು ಒಂದು ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ಬರಿಗೂ ಮಹಿಳೆಯರಿಗೆ ತಲುಪುವ ಹಾಗೆ ಶೇರ್ ಮಾಡಿ. ಇದು ಮಹಿಳೆಯರಿಗೆ ಇರುವಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಈ ಯೋಜನೆಗೆ ಅರ್ಜಿಯನ್ನ ಎಲ್ಲೆಲ್ಲಿ ಸಲ್ಲಿಸಬಹುದು ಅಂತ ನೀವು ನೋಡೋದಾದ್ರೆ, ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಯೋಜನೆಗೆ ಬ್ಯಾಂಗ್ಳೂರ್ 1 ಜೊತೆಗೆ ಗ್ರಾಮ್ 1 ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲಿಕ್ಕೆ ಯಾವುದೇ ರೀತಿಯ ಕೊನೆಯ ದಿನಾಂಕ ಇಲ್ಲ. ಅದರ ಜೊತೆಗೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲೂ ಕೂಡ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಏನೇನ್ ದಾಖಲಾತಿಗಳು ಬೇಕು ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಬೇಕಾಗುವಂತದ್ದು must and should ration card ಬೇಕೇ ಬೇಕು. ಇಲ್ಲಿ ನಾನು ರೇಷನ್ ಕಾರ್ಡ್ ಇದ್ದವರಿಗೆ ಅಂತ ಹೇಳಿದಿನಲ್ವಾ, ಸೊ ರೇಷನ್ ಕಾರ್ಡ್ ತುಂಬಾ ಮುಖ್ಯವಾಗಿ ಬೇಕಾಗತ್ತೆ. ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ. ಸೊ ಯಾರು ಅರ್ಜಿಯನ್ನ ಸಲ್ಲಿಸ್ತಾರೋ ಅವರ ಆಧಾರ್ ಕಾರ್ಡ್ ಕೂಡ ಬೇಕು. ಹಾಗೇನೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಅಂದ್ರೆ ಬ್ಯಾಂಕ್ ಪಾಸ್ಬುಕ್ ಅಂದ್ರೆ ಅದರಲ್ಲಿ ಸೊ ನಿಮ್ಮ ಅಕೌಂಟ್ ನಂಬರ್ ಎಲ್ಲದೂ ಕೂಡ ಇರಬೇಕಾಗತ್ತೆ. ಯಾವ ಬ್ಯಾಂಕ್ ಆದ್ರೂ ನಡೆಯುತ್ತೆ. ಸೊ ಇಷ್ಟು ದಾಖಲಾತಿಗಳು ಸೊ ತುಂಬಾನೇ ಮುಖ್ಯ. ಬ್ಯಾಂಕ್ ಪಾಸ್ಬುಕ್ ಜೊತೆಗೆ ಬ್ಯಾಂಕ್ ಅಕೌಂಟ್ ನಂಬರ್, ಹಾಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ, ಇಷ್ಟಿದ್ರೆ ಸಾಕು, ಆರಾಮಾಗಿ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಬಹಳ ಮುಖ್ಯವಾಗಿ ಬೇಕಾಗುವಂತಹ ಒಂದು ದಾಖಲಾತಿಗಳು. ಸೊ ಅರ್ಜಿ ಹಾಕ್ಲಿಕ್ಕೆ ಯಾವುದೇ ರೀತಿ ನಿಮ್ಗೆ ಇಲ್ಲಿ ಚಾರ್ಜಸ್ ಆಗಲ್ಲ. 6,000 ಹಣ ಸಿಗುವಂತದ್ದು. ಸೊ ಇದು ಯಾವ ರೀತಿ ಹಣವನ್ನ ಕೊಡ್ತಾರೆ ಅಂತ ನೋಡಿದರೆ, ಇಲ್ಲಿ 4 ಕಂತುಗಳ ತರ ಹಣವನ್ನ ಡಿವೈಡ್ ಮಾಡ್ತಾರೆ.
ಮೊದಲನೇ ತಿಂಗಳಲ್ಲಿ 1,000 ಹಣವನ್ನ ಜಮಾ ಮಾಡ್ತಾರೆ, ಎರಡನೇ ತಿಂಗಳಲ್ಲಿ 2,000 ಹಣ, ಮತ್ತೆ ಮೂರನೇ ತಿಂಗಳಲ್ಲಿ 2,000 ಹಣವನ್ನ ಜಮಾ ಮಾಡ್ತಾರೆ, ಮತ್ತೆ ನಾಲ್ಕನೇ ಕಂತಿನಲ್ಲಿ 1,000 ಹಣವನ್ನ ಜಮಾ ಮಾಡ್ತಾರೆ. ಟೋಟಲ್ ಆಗಿ ನಿಮ್ಗೆ 6,000 ಹಣ ಸಿಗೋ ಹಾಗೆ ಜಮಾವನ್ನ ಮಾಡ್ತಾರೆ ಸ್ನೇಹಿತರೆ. ಟೋಟಲ್ ಆಗಿ 6,000 ಸಿಗತ್ತೆ, ಬಟ್ 4 ಕಂತಿನ ಹಣ ತರ ಡಿವೈಡ್ ಮಾಡ್ತಾರೆ. ಫಸ್ಟ್ ಕಂತಲ್ಲಿ 1,000, ಸೆಕೆಂಡ್ ಕಂತಲ್ಲಿ 2,000, ಮೂರನೇ ಕಂತಲ್ಲಿ 2,000, ಜೊತೆಗೆ ನಾಲ್ಕನೇ ಕಂತಲ್ಲಿ 1,000 ಸಿಗುವ ಹಾಗೆ ಮಾಡುವಂಥದ್ದು. ಸೊ ಇಲ್ಲಿ ಯಾರು ಯಾರಿಗೆ ಹಣ ಸಿಗತ್ತೆ ಅಂತ ಮೊದಲನೇದಾಗಿ ನೋಡೋದಾದ್ರೆ, ಇಲ್ಲಿ ಯಾರು ಪ್ರೆಗ್ನೆಂಟ್ ವುಮೆನ್ ಇರ್ತಾರೋ, ಅಂದ್ರೆ ಯಾರು ಪ್ರೆಗ್ನೆಂಟ್ ಆಗಿರ್ತಾರೋ, ಅಂದ್ರೆ ಬಸರಿ ಆಗಿರ್ತಾರೋ ಅವರಿಗೆ ಸಿಗುವಂತಹ ಒಂದು ಯೋಜನೆ. ಸೊ ಈ ಯೋಜನೆಯ ಹೆಸರು ಏನು ಅಂತ ಕೇಳೋದಾದ್ರೆ ನೀವು ಮಾತೃ ಬೃಂದ ಅಂತ ಹೇಳ್ಬಿಟ್ಟು ಯೋಜನೆಯ ಹೆಸರು, ಮಾತೃ ಬೃಂದ ಅಂತ ಹೇಳ್ಬಿಟ್ಟು ಯೋಜನೆಯ ಹೆಸರು. ಇಲ್ಲಿ ಪ್ರತಿಯೊಬ್ಬ ಪ್ರೆಗ್ನೆಂಟ್ ಆಗಿರುವಂತ ನಿಮ್ಮ ಮನೆಯಲ್ಲಿ ಏನಾದ್ರೂ ಅಣ್ಣ ತಮ್ಮ ಯಾರು ಇದ್ರೆ, ಸೊ ಅಕ್ಕ ತಂಗಿಯರು 3-4 ಜನ ಇದ್ರೆ, ಯಾರು ಪ್ರೆಗ್ನೆಂಟ್ ಆಗಿದ್ರೆ ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಹಾಗೆ ನಿಮ್ಮ ರಿಲೇಟಿವ್ಸ್ ಅಲ್ಲಿ ಯಾರು ಇದ್ರೆ ಅವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ APL ಮತ್ತೆ BPL ಹಾಗೇನೆ ಅಂತ್ಯೋದಯ ಕಾರ್ಡ್ ಅಂತ ಡಿವೈಡ್ ಮಾಡಿಲ್ಲ. ಸೊ ಯಾರ ಹತ್ರ ರೇಷನ್ ಕಾರ್ಡ್ಗಳಿದೆ ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ಇಲ್ಲಿ ಟ್ಯಾಕ್ಸ್ ಪೇಯರ್ ಟ್ಯಾಕ್ಸ್ ಅಲ್ಲ ಅಂತ ಹೇಳಿ ಎಲ್ಲೂ ಕೂಡ ಡಿವೈಡ್ ಆಗಿಲ್ಲ. ಸೊ 4 ಕಂತುಗಳ ತರ ಹಣವನ್ನ ವರ್ಗಾವಣೆಯನ್ನ ಮಾಡ್ತಾರೆ. ಸೊ ಹಣ ಕೂಡ ಜಮಾ ಆಗತ್ತೆ. ಸೊ ಇಷ್ಟು ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ನೇಹಿತರೆ. ಸೊ ಇನ್ನೊಂದು ಏನು ಅಂತ ಅಂದ್ರೆ, ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಅಥವಾ ನೀವು ಎಲ್ಲಿ ಡೆಲಿವರಿ ಮಾಡಿಸ್ತೀರಾ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಅಥವಾ ನಿಮ್ಮ ಊರಲ್ಲಿ, ಸೊ ಹಳ್ಳಿಗಳಲ್ಲಿ ಇದ್ರೆ ಪ್ರೆಗ್ನೆಂಟ್ ಅಂತ ಗೊತ್ತಾದ್ರೆ ಆಶಾ ಕಾರ್ಯಕರ್ತರು ಒಂದು ತಾಯಿ ಕಾರ್ಡ್ ಅಂತ ಕೊಡ್ತಾರೆ. ಆ ತಾಯಿ ಕಾರ್ಡ್ ಬೇಕಾಗತ್ತೆ. ಜೊತೆಗೆ ನಿಮ್ಮ ಹಸ್ಬೆಂಡಿನ ಆಧಾರ್ ಕಾರ್ಡ್ ಇದ್ರೆ ಸಾಕು, ಇಷ್ಟು ಇದ್ರೆ ಸಾಕು, ನೀವು ಆರಾಮಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ. ಸೊ ಪ್ರತಿಯೊಬ್ರು ಯಾರು ಪ್ರೆಗ್ನೆಂಟ್ ವುಮೆನ್ಸ್ ಇದ್ರೆ ಅವರು ಅರ್ಜಿಯನ್ನ ಸಲ್ಲಿಸಿ 6,000 ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ, ಆರಾಮಾಗಿ ಅರ್ಜಿಯನ್ನ ಸಲ್ಲಿಸಿ 6,000 ಹಣವನ್ನ ಪಡ್ಕೊಳ್ಳಿ. ಸೊ ಮಹಿಳೆಯರ ಸಹಾಯಕ್ಕೋಸ್ಕರ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಮಾತೃ ಬೃಂದ ಯೋಜನೆ ಸೊ ತುಂಬಾ ಚೆನ್ನಾಗಿದೆ ಯೋಜನೆಯ ಹೆಸರು, ಜೊತೆಗೆ ಯೋಜನೆಯ ಬೆನಿಫಿಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಯಾವುದೇ ರೀತಿ ಚಾರ್ಜಸ್ ಆಗಲ್ಲ. ಮಹಿಳೆಯರು ಯಾರು ಪ್ರೆಗ್ನೆಂಟ್ ಇದ್ರೆ ಸೊ ಖಂಡಿತವಾಗ್ಲೂ ಅರ್ಜಿಯನ್ನ ಸಲ್ಲಿಸಿ ಇದರ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಯಾಕಂದ್ರೆ ಸೊ ತುಂಬಾ ಜನ ಪ್ರೆಗ್ನೆಂಟ್ ವುಮೆನ್ ಇರ್ತಾರೆ, ಅವರಿಗೆ ಸ್ವಲ್ಪ ಅಮೌಂಟ್ ಬಂದ್ರೆ ತುಂಬಾನೇ ಅವರಿಗೆ ಸಹಾಯ ಆಗುತ್ತೆ. ಟ್ಯಾಬ್ಲೆಟ್ಸ್ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ತಗೊಂತಾ ಇದ್ರು ಏನೋ ಒಂದಕ್ಕೆ ಸಹಾಯ ಆಗತ್ತೆ ಅಂತ ನಾನು ಭಾವಿಸ್ತೀನಿ 6,000 ಅನ್ನೋದು. ಸೊ ಒಂದೊಂದು ತಿಂಗಳಲ್ಲಿ ಒಂದೊಂದು ತಿಂಗಳು ಮತ್ತೆ ಲಾಸ್ಟ್ ತಿಂಗಳಲ್ಲಿ ನಿಮಗೆ ಒಂದೊಂದು ಸಾವಿರ ಬರುತ್ತೆ, ಮಧ್ಯದಲ್ಲಿ 2-2 ಸಾವಿರ ತರ ಬರುತ್ತೆ. ಸೊ ತುಂಬಾ ಅವರಿಗೆ ಸಹಾಯ ಆಗತ್ತೆ, ಅವರ ಖರ್ಚಿಗಾಗಿರ್ಬೋದು ಅಥವಾ ಮೆಡಿಸಿನ್ ಖರ್ಚಿಗಾಗ್ಲಿ ಇರ್ಬೋದು ಅಥವಾ ಬೇರೆ ಖರ್ಚುಗಳಿಗೆ ಅನುಕೂಲ ಆಗುತ್ತೆ ಅಂತ ನಾನು ಹಾರೈಸ್ತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ತಲುಪುವ ಹಾಗೆ. ಸೊ ನಿಮ್ಮ ಅಕ್ಕಪಕ್ಕದಲ್ಲಿ ರಿಲೇಟಿವ್ಸ್ಗೂ ಕೂಡ ತಿಳಿಸ್ಕೊಡಿ, ಅವರು ಕೂಡ ಅರ್ಜಿಯನ್ನು ಹಾಕಿ ಅವರು ಕೂಡ ಬೆನಿಫಿಟ್ನ ಪಡ್ಕೊಳ್ಳಿ. ಸೊ ವಿಡಿಯೋನ ನಿಮಗೆ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಬಹಳ ಮುಖ್ಯವಾಗಿ ಇವತ್ತು 10ನೇ ಕಂತಿನ ಹಣ ಜಮಾ ಆಗಿದೆ, ಪ್ರತಿಯೊಬ್ಬರು ಕೂಡ ಹೋಗಿ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ, ಜಮಾ ಆಗಿದೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ಧನ್ಯವಾದಗಳು, ನಮಸ್ಕಾರ ಸ್ನೇಹಿತರೆ.